ಬಾವುಟಗುಡ್ಡೆ ಅಂತ ಹೇಳಿದ್ರೆ ಎಲ್ಲರಿಗೂ ಬಾವುಟಗುಡ್ಡೆ ಬಾವುಟಗುಡ್ಡೆ, ಇದರ ಇತಿಹಾಸ ಕೆಲವೇ ಕೆಲವು ಮಂದಿಗೆ ಗೊತ್ತಿದೆ. ನನಗೂ ಸಹ ಇದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಬಾವುಟಗುಡ್ಡೆಯ ಮಹತ್ವ ಮತ್ತು ಯಾಕೆ ಬಾವುಟಗುಡ್ಡೆಯ ಹೆಸರು ಬಂದಿದೆ ಅಂತ ನನಗೆ ಗೊತ್ತಾದ ಕೂಡಲೇ, ಬಾವುಟಗುಡ್ಡೆಯಲ್ಲಿ ಇವತ್ತು ಬಾವುಟವೇ ಇಲ್ಲದೆ ಬಾವುಟಗುಡ್ಡೆ ಅಂತ ಯಾಕೆ? ಹಾಗಾಗಿ ಇಲ್ಲೊಂದು ಬಾವುಟವನ್ನು ಮಾಡಬೇಕು, ಒಂದು ಧ್ವಜವನ್ನು ನೆಡಬೇಕು ಅಂತೇಳಿ ನನಗೆ ಆಲೋಚನೆ ಬಂದಾಗ ನಾನು ನಮ್ಮ ಸ್ಥಳೀಯ ನಾಯಕರುಗಳು, ಅದೇ ರೀತಿ ಮೇಯರ್ ಅವರ ಹತ್ರ, ಶಾಸಕರ ಹತ್ರ ಎಲ್ಲ ಇದರ ಬಗ್ಗೆ ಚರ್ಚೆ ಮಾಡಿ ನಾವು ಇಲ್ಲಿ ಒಂದು ಬಾವುಟಗುಡ್ಡೆಯಲ್ಲಿ ಧ್ವಜಸ್ತಂಭವನ್ನು ಮಾಡೋಣ, ಇದು ಕರ್ನಾಟಕದಲ್ಲೇ ಅತ್ಯಂತ ಒಂದು ದೊಡ್ಡ ಒಂದು ಧ್ವಜಸ್ತಂಭವನ್ನು ಮಾಡಬೇಕು ಅಂತ ಹೇಳಿ ನಂದೊಂದು ಆಸೆ ಇತ್ತು. ಇದರ ಪ್ರಕಾರ ನಾನು ನಮ್ಮ ಇಲ್ಲಿಯ ಸ್ಮಾರ್ಟ್ ಸಿಟಿಯ ಇಂಜಿನಿಯರ್ಸ್ ಅವ್ರ ಹತ್ರ ಮಾತಾಡಿ, ಆಮೇಲೆ ಅವರು ಅದಕ್ಕೆ ಏನು ಹೇಳಿದರು, ಸರ್ ಇದು ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ಮೇಲೆ ಅತೀಕ್ ಸಾಹೇಬ್ರ ಹತ್ರ ಮಾತಾಡಬೇಕು ಮತ್ತು ಸಭಾಧ್ಯಕ್ಷರ ಹತ್ರ ಮಾತಾಡಬೇಕು, ಎಲ್ಲರ ಹತ್ರನೂ ಮಾತಾಡಿ ಬಾವುಟಗುಡ್ಡೆಗೆ ತನ್ನದೇ ಆದಂಥ ಇತಿಹಾಸ ಇರೋದ್ರಿಂದ ಇದು ಮುಂದಿನ ಜನಾಂಗಕ್ಕೆ ಇದು ಗೊತ್ತಿರಬೇಕು. ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಾಗ ಎಷ್ಟು ಜನ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಿದ್ದಾರೆ, ಅವರ ಹೆಸರುಗಳು ಅಮರವಾಗಿ ಉಳಿಬೇಕು, ಮುಂದಿನ ಜನಾಂಗಕ್ಕೆ ಈ ಸ್ವಾತಂತ್ರ್ಯದ ಮಹತ್ವ ತಿಳಿಬೇಕು ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಳ್ಬೇಕು. ಇಲ್ಲೊಂದು ದೊಡ್ಡ ಬಾವುಟಗುಡ್ಡೆಯಲ್ಲಿ ಧ್ವಜಸ್ತಂಭ ಬರಬೇಕು. ಇವತ್ತು ಧ್ವಜಸ್ತಂಭ ಅಂತೇಳಿ ನಮ್ಮ ಭಾರತದ ತ್ರಿವರ್ಣ ಕಲರದ ನಮ್ಮ ಧ್ವಜ, ಆ ಧ್ವಜವು ಸದಾ ಹಾರಾಡ್ತಾ ಇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಶಿಲಾನ್ಯಾಸವನ್ನು ಮಾಡಬೇಕು, ಬಾವುಟಗುಡ್ಡೆಯಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಕೇಳಿಕೊಂಡಾಗ ನಮ್ಮ ಈ ಏನು ಇವತ್ತು ಇವರು ನಮ್ಮ ಸ್ಮಾರ್ಟ್ ಸಿಟಿಯವರು ಇದಕ್ಕೆ ಬೇಕಾಗುವಂತಹ ಅನುದಾನವನ್ನು ಕೊಟ್ಟಿದ್ದಾರೆ. ಆದರೆ ಈಗ ಇಲ್ಲಿ ಬಂದು ನೋಡಿದಂಥ ಸಂದರ್ಭದಲ್ಲಿ ಇನ್ನೂ ಎತ್ತರಕ್ಕೆ ಇದನ್ನು ಮಾಡ್ಬೋದು, ಅಲ್ಲ ಇನ್ನೂ ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಏನಿದೆ ಅದರೆಲ್ಲ ಒಂದು ಕಂಪ್ರಿಹೆನ್ಸಿವ್ ಆದಂಥ ಒಂದು ವಿನ್ಯಾಸವನ್ನು ಮಾಡಿ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡಬೇಕು ಅಂತ ಇದ್ದೀನಿ. ಬಹುಶಃ ಎಲ್ಲರ ಒಂದು ಸಹಕಾರದೊಂದಿಗೆ ಮಾಡಬೇಕು.